ಎಸ್, ರಾಜ್ಯದಲ್ಲಿ ಆರ್ ಎಸ್ ಎಸ್ ಹಾಗೂ ಹಾಗೆಯೇ ಕಾಂಗ್ರೆಸ್ ಪಕ್ಷದ ಒಂದು ತಿಕ್ಕಾಟ ಹೆಚ್ಚಾಗಿರುವಂಥದ್ದು, ಸರ್ಕಾರಕ್ಕೆ ಇದು ನೇರವಾಗಿ ಒಂದು ರೀತಿ ತಿರುಗುಬಾಣವಾಗಿ ಬರ್ತಾ ಇರುವಂಥದ್ದು. ನಮ್ಮ ಜೊತೆ ಈಗಾಗಲೇ ಶಾಸಕರಾದಂತಹ ಭರತ್ ಶೆಟ್ಟಿ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಆರ್ ಎಸ್ ಎಸ್ ವಿಚಾರ ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು. ಈ ನಡುವೆ ತಾವು ಈಗಾಗಲೇ ಕಮಿಷನರ್ ಆಫೀಸಿಗೆ ಭೇಟಿ ನೀಡಿ ದೂರನ್ನು ನೀಡಿರುವಂಥದ್ದು ಬಿಜೆಪಿ ನಿಯೋಗ, ಏನ್ ಹೇಳ್ತೀರಿ ಸರ್?
ನೋಡಿ, ಭಾರತೀಯ ಜನತಾ ಪಾರ್ಟಿಯ ನಿಯೋಗ ಮತ್ತು ನಾವು ಕೆಲವು ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಮತ್ತು ಕೆಲವು ನಾವೆಲ್ಲ ಶಾಸಕರು ಇವತ್ತು ಕಮಿಷನರನ್ನು ಭೇಟಿಯಾಗಿದ್ದೇವೆ. ಮುಖ್ಯವಾಗಿ ಇಲ್ಲಿ ಇಶ್ಯೂ ಏನಾಗಿದೆ ಅಂತ ಹೇಳಿದರೆ, ಕೇಶವ ಕೃಪಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕರ್ನಾಟಕದ ಹೆಡ್ ಆಫೀಸ್, ಹೆಡ್ ಕ್ವಾರ್ಟರ್ಸ್ ಏನಂತ ಹೇಳ್ತೇವೆ, ಏನಿದೆ ಮುಖ್ಯ ಸ್ಥಳ, ಅದರ ಮುಂದೆ ಕಾಂಗ್ರೆಸ್ನ ಕೆಲವು ಕಿಡಿಗೋಡಿಗಳು, ಗೂಂಡಾ ಮೆಟೀರಿಯಲ್ಸು ಇಲ್ಲಿಗಲ್ ಆಗಿ ಯಾವುದೇ ಪರ್ಮಿಷನನ್ನು ಪೊಲೀಸರ ಹತ್ರ ತೆಗೆದುಕೊಳ್ಳದೆ, ಯಾವುದೇ ಪರ್ಮಿಷನ್ ಅಂತ ಲೋಕಲ್ ಬಾಡಿಯವ್ರ ಹತ್ರ ತೆಗೆದುಕೊಳ್ಳದೆ ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೇಶವಕೃಪದ ಎದುರುಗಡೆ ಪ್ರೊಟೆಸ್ಟನ್ನು ಮಾಡಿರ್ತಾರೆ. ಬೆಂಗಳೂರಿನಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಫ್ರೀಡಮ್ ಪಾರ್ಕ್ ಎನ್ನುವಂಥ ಸ್ಥಳ ಇದೆ. ಆ ಫ್ರೀಡಮ್ ಪಾರ್ಕಲ್ಲಿ ಸಹ ಪರ್ಮಿಷನ್ ತಗೊಂಡು ನೀವು ಮಾಡಬೇಕಾಗಿದೆ. ಅದನ್ನು ಬಿಟ್ಟು ಬೇರೆ ಸ್ಥಳದಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತು ಎರಡನೇ ವಿಷಯ ಏನಂತ ಹೇಳಿದರೆ, ಏನು ಈ ಇಲ್ಲಿಗಲ್ ಆಗಿ ಪ್ರೊಟೆಸ್ಟ್ಗಳನ್ನು ಮಾಡಿದ್ದಾರೆ, ಇಷ್ಟ ತನಕ ಯಾವುದೇ ಕೇಸ್ಗಳನ್ನು ಅವ್ರ ಮೇಲೆ ಹಾಕಲಿಲ್ಲ. ಆ ವಿಷಯದಲ್ಲಿ ನಾವು ಕಮಿಷನರ್ನ ಭೇಟಿಯಾಗಿದ್ದೇವೆ. ಎರಡನೇ ಬಹಳ ಮುಖ್ಯವಾದ ವಿಷಯ ಏನಂತ ಹೇಳಿದರೆ, ಕೇಶವಕೃಪದ ಮುಂದ್ಗಡೆ ಹಿಂದೆ ಯಾವ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಹ ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಆಗ ಪೊಲೀಸ್ನ ಒಂದು ರಕ್ಷಣೆ ಅಲ್ಲಿ ಕೊಡ್ತಾ ಇದ್ರು, ಪೊಲೀಸ್ನ ಒಂದು ವ್ಯಾನನ್ನು ನಿಲ್ಲಿಸ್ತಾ ಇದ್ರು. ಈ ಪ್ರೊಟೆಸ್ಟ್ ಆಗಲಿಕ್ಕಿಂತ ಮುಂಚೆ ಇವರೆಲ್ಲ ರೀತಿಯ ಪೊಲೀಸ್ ಪ್ರೊಟೆ ಪೊಲೀಸ್ನ ಪ್ರೊಟೆಕ್ಷನ್ ಏನಿದೆ ಅದನ್ನು ತೆಗೆದಿದ್ದಾರೆ. ಅದು ತೆಗೆದ ನಂತರ ಅವರ ಗೂಂಡಾ ಎಲಿಮೆಂಟ್ಸನ್ನು ಕಳಿಸಿದ್ದಾರೆ. ನಾವು ಕಮಿಷನರ್ ಹತ್ರ ಇವಾಗ ಹೇಳಿದ್ದೇವೆ, ಇಪ್ಪತ್ನಾಲ್ಕು ಗಂಟೆಗಳ ಕಾಲಗಳ ಒಳಗಾಗಿ ನೀವು ಎಫ್ ಐ ಆರ್ಗಳನ್ನು ಯಾರೆಲ್ಲ ಈ ದುಷ್ಕರ್ಮಿಗಳಿದ್ದಾರೆ ಅವ್ರ ಮೇಲೆ ಹಾಕಿ, ಇಲ್ಲದಿದ್ದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ಅವರ ಹತ್ರ ಮಾತಾಡಿಕೊಂಡು ನಾವು ದೇ ರಾಜ್ಯದಾದ್ಯಂತ ಎಲ್ಲ ಮಿನಿಸ್ಟ್ರುಗಳ ಮುಂದೆ, ಎಲ್ಲೆಲ್ಲಿ ಮಿನಿಸ್ಟ್ರುಗಳು ಬರ್ತಾರೆ, ಎಲ್ಲೆಲ್ಲಿ ಮನೆ ಇದೆ, ಅವರೆಲ್ಲರ ಮುಂದೆ ಸಹ ಪ್ರೊಟೆಸ್ಟ್ ಮಾಡ್ತೇವೆ. ಇಡೀ ರಾಜ್ಯದಲ್ಲಿ ನಾವು ದೊಡ್ಡ ರೀತಿಯ ಪ್ರೊಟೆಸ್ಟನ್ನು, ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ನಾವು ಪ್ರತಿಭಟನೆ ಮೂಲಕ ಪಕ್ಷವನ್ನು, ಸಂಘಟನೆಯನ್ನು ಅನ್ಯಾಯದ ವಿರುದ್ಧ ಹೋರಾಡಿಯೇ ಮಾಡಿದವರು. ನಮಗಿದು ಹೊಸತೇನಲ್ಲ, ನಾವು ಇದಕ್ಕೆ ಹೆದರುವುದಿಲ್ಲ. ಅವರಿಗೆ ಪ್ರೊಟೆಸ್ಟೇ ಬೇಕು. ಈ ರೀತಿಯ ಒಂದು ರೀತಿಯ ವ್ಯವಸ್ಥೆ ಕರ್ನಾಟಕದಲ್ಲಿ ಅವರಿಗೆ ಬೇಕಂತ ಹೇಳಿದ್ರೆ ಅದೇ ರೀತಿಯ ಉತ್ತರ ಅವರಿಗೆ ಸಿಗ್ತದೆ.
ಅಲ್ಲ ಸರ್, ರಾಜ್ಯದಲ್ಲಿ ಈಗಾಗಲೇ ಏನು ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ಬ್ಯಾನ್ ಆಗಬೇಕು ಅನ್ನುವಂಥ ವಿಚಾರಕ್ಕೆ ಏನ್ ಹೇಳ್ತೀರಿ?
ನೋಡಿ, ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಅಥವಾ ಬೇರೆ ಮಂತ್ರಿಗಳು, ಇವರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ಯಾವುದೆಲ್ಲ ಇದೆ. ಗೂಗಲ್ ಕಂಪನಿ ನಮ್ಮನ್ನು ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ. ಇಡೀ ಗುಂಡಿಗಳ ರಾಜ್ಯವಾಗಿ ಹೋಗಿದೆ. ರಸ್ತೆಯಲ್ಲಿ ಯಾವುದೇ ರಸ್ತೆಯಲ್ಲಿ ಇಡೀ ರಾಜ್ಯದಲ್ಲಿ, ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಯಾವುದೇ ರಸ್ತೆಯಲ್ಲಿ ನಿಮಗೆ ಸಂಚಾರ ಮಾಡಲಿಕ್ಕೆ ಯೋಗ್ಯವಾದಂಥ ರಸ್ತೆ ಇಲ್ಲ. ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಟೋಟಲ್ ಲಾ ಆ್ಯಂಡ್ ಆರ್ಡರ್ ಸಹ ಫೇಲಿಯರ್ ಆಗಿದೆ. ಅದಕ್ಕಾಗಿ ಈ ಇಶ್ಯೂವನ್ನು ಡೈವರ್ಟ್ ಮಾಡಲಿಕ್ಕೆ ನಡುವಲ್ಲಿ ಆರ್ ಎಸ್ ಎಸ್ ಅನ್ನ ಮೇಲೆ ಗೂಬೆ ಹೊರಿಸುವಂಥದ್ದು, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಷಯ ತೆಗೆಯೋದು, ಗ್ರೇಟರ್ ಬ್ಯಾಂಗ್ಳೂರ್ ಅನ್ನುವಂಥ ವಿಷಯ ತೆರೆಯೋದು, ಜಾತಿ ಗಣ ಜನಗಣತಿ ಅನ್ನುವಂಥದ್ದು, ಇದೆಲ್ಲ ಇಶ್ಯೂವನ್ನು ಡೈವರ್ಟ್ ಮಾಡಲಿಕ್ಕೆ ಮಾಡ್ತಿರೋಂಥ ವಿಷಯ. ಅವರು ಟೋಟಲ್ ಆಗಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಟೋಟಲ್ ಫೇಲಿಯರ್ ಆಗಿದೆ ಗೌರ್ಮೆಂಟ್, ಜನರಿಗೆ ದೊಡ್ಡ ರೀತಿಯ ಮೋಸ ಆಗಿದೆ.
ಸರ್, ಆರ್ ಎಸ್ ಎಸ್ ವಿಚಾರ ಇಟ್ಕೊಂಡು ಕೆಲವರು ಅವ ಅವಾಚ್ಯವಾಗಿ ಅವಹೇಳನಕಾರಿ ಪದ ಉಪಯೋಗಿಸ್ಕೊಂಡು ಪ್ರಿಯಾಂಕ್ ಖರ್ಗೆ, ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಂದನಾತ್ಮಕವಾಗಿ ಮಾತಾಡಿರುವಂಥ ವಿಚಾರಕ್ಕೆ ಬಂಧನ ಕೂಡ ಆಗ್ತಾ ಇರುವಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೇಡ ನೋಡಿ, ಅವರ ಜಿಲ್ಲೆಯ ಒಂದು ಸಣ್ಣ ಹುಡುಗಿ ಮೈಸೂರಲ್ಲಿ ರೇಪ್ ಆದಂಥ, ಎಸ್ ಟಿ ಕುಟುಂಬಕ್ಕೆ ಸಂಬಂಧಪಟ್ಟ ಮೈಸೂರಲ್ಲಿ ರೇಪ್ ಏನಾಗಿದೆ, ಇವತ್ತಿನ ತನಕ ಆ ಹುಡುಗಿಯ ಮನೆಯವರಿಗೆ ಇವರಿಗೆ ಏನೇ ಒಂದು ರೀತಿಯ ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗಲಿಲ್ಲ, ಪ್ರಿಯಾಂಕ್ ಖರ್ಗೆ ಅವರಿಂದ ಸಹ ಆಗಲಿಲ್ಲ.
ಓಕೆ,
ಅವ್ರೇನು ಮಾಡ್ತಾರೆ, ಬೇಕಂತಲೇ ಹೀಗೆ ಎಲ್ಲ ಇದೆಲ್ಲ ಇಶ್ಯೂಗಳನ್ನು ಮಾತಾಡ್ತಾ ಇರೋದು, ಯಾವ ಕೆಲಸನ ಮಾಡಬೇಕೋ ಮಾತಾಡ್ತಾ ಇಲ್ಲ. ಹಾಗಾಗಿ ಯಾರೋ ಮಾತಾಡಿರ್ಬೋದು, ಏನಾಗಿದೆ ಅದು ನನಗೂ ಸಹ ಮಾಹಿತಿ ಇಲ್ಲ, ಯಾರು ಮಾತಾಡಿರ್ಬೋದು, ಅವ್ರು ಇವರೇ ಮಾಡಿಸಿರ್ಲಬಹುದು.
ಅಲ್ಲ, ಹೊರ ರಾಜ್ಯದವರು ಸರ್, ಆರ್ ಎಸ್ ಎಸ್ ಅಂತಾನೆ ಹೇಳ್ಕೊಂಡು ಮಾಡಿರೋದು ಕರೆನ.
ಹ್ಞೂ
ಸೊ ಈ ರೀತಿಯಾಗಿ ಕಾಲ್ ಕರೆ ಮಾಡೋದು ಸರಿನಾ ಅಂತ?
ಸರಿಯಾ ತಪ್ಪಂತ ಹೇಳಿದ್ರೆ ಇವರ ಮನಸ್ಥಿತಿ ಮೇಲೆ ಡೆವಲಪ್ಮೆಂಟ್ ಆಗಿರ್ತದೆ.
ಹ್ಮ್ ಹ್ಮ್
ಯಾವುದೋ ಅವರಿಗೆ ಅಲ್ಲ ಸಲ್ಲದ ಶಬ್ದಗಳನ್ನು ಉಪಯೋಗಿಸಿದರೆ ನಾವು ಅದನ್ನು ಒಪ್ಪುವುದಿಲ್ಲ, ನಮ್ಮ ಸಂಸ್ಕಾರ ಅದಕ್ಕೆ ಒಪ್ಪಿಗೆಯನ್ನು ಕೊಡುವುದಿಲ್ಲ.
ಓಕೆ, ಎಸ್
ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಭಾರತ್ ಮಾತಾಗೆ ಜೈ ಅನ್ನುವಂಥ ಒಂದು ಅಭ್ಯಾಸವನ್ನು ಮಕ್ಕಳಿಗೆ ಮಾಡಿಸ್ತಾರೆ, ಅದು ತಪ್ಪ?
ಹ್ಮ್ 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 ಖಂಡಿತ.
ಅಥವಾ ಮಕ್ಕಳಿಗೆ ದೇಶಭಕ್ತಿಯ ಶಿಕ್ಷಣವನ್ನು ಕೊಡ್ತಾರೆ, ಅದು ತಪ್ಪ?
ಹ್ಮ್ ಹ್ಮ್ ಹ್ಮ್
ಹಿಂದೆ ರಿಪಬ್ಲಿಕ್ ಪರೇಡಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ತುಕುಡಿಗೆ ಮಾರ್ಚ್ ಫಸ್ಟ್ ಮಾಡಲಿಕ್ಕೆ ನೆಹರು ಅವರು ಸರ್ಕಾರ ಆಗ ಪರ್ಮಿಷನ್ ಕೊಟ್ಟಿತ್ತು. ಯಾಕೆ ಕೊಟ್ಟಿತ್ತು? ಅದ್ರ ಬಗ್ಗೆ ಚಿಂತನೆ ಮಾಡಬೇಕಲ್ಲ ಇವರೆಲ್ಲ, ಯಾಕೆ ಕೊಟ್ಟಿದೆ, ಏನು ವಿಷಯ?
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗೆ ಬರಲಿ ಅಥವಾ ಪಥಸಂಚಲನೆಗೆ ಬರಲಿ, ವಿಷಯ ಗೊತ್ತಾಗ್ತದೆ.
ಹ್ಮ್ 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 ಎಸ್
ಏನೋ ಅಲ್ಲಿ ಕುಳಿತುಕೊಂಡು ಅವ್ರ ಮನೆಯಲ್ಲಿ ಕುಳಿತುಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಬಾಯಿಗೆ ಬಂದಂತೆ ರಾಜಕೀಯ ಕಾರಣಕ್ಕಾಗಿ ಇವರೆಲ್ಲ ಒಂದು ಏನು ಹೇಳೋದು, ಇಂಟಲೆಕ್ಚುವಲಿ ಪ್ರಬುದ್ಧತೆ ಇಲ್ಲದಂಥವ್ರು, ಯಾವುದೇ ಪ್ರಬುದ್ಧತೆ ಇಲ್ಲ, ಯಾವುದೇ ಇಂಟೆಲೆಕ್ಚುಯಲ್ ಲೆವೆಲಲ್ಲಿ ಥಿಂಕಿಂಗ್ಸೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರು ಈ ರೀತಿಯ ಮಾತುಗಳನ್ನು ಆಡ್ತಾ ರಾಜಕೀಯ ಮಾಡ್ತಾ ಇಟ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ.
ಮುಂದಿನ ನಡೆ ಏನು ಸರ್ ಬಿಜೆಪಿ ಪಕ್ಷದ್ದು?
ಅವಾಗ ಹೇಳಿದ್ದೇವಲ್ಲ, ಒಂದು ಇವತ್ತು ಇಮಿಡಿಯೇಟ್ ಆಗಿ ಕೇಸ್ ಹಾಕಬೇಕು, ಇಲ್ಲದೆ ದೊಡ್ಡ ರೀತಿಯ ಪ್ರತಿಭಟನೆ ಆಗಿ ಆಗ್ತದೆ Karnataka ರಾಜ್ಯದಲ್ಲಿ.
Yes yes thank you. Yes ವೀಕ್ಷಕರೇ, ಇದಿಷ್ಟು ಶಾಸಕರಾಗಿರುವಂತಹ ಭರತ್ ಶೆಟ್ಟಿ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ ಟಿವಿ, ಬೆಂಗಳೂರು.